ನಿಮ್ಮ ಪಾತ್ರ ಆಲ್ರೆಡಿ ಜನರಿಗೆ ತುಂಬಾ ಹತ್ರ ಆದಂತಹ ಒಂದು ಕಲಾವಿದ, ಅದ್ಭುತ ಕಲಾವಿದ. ಯಾವುದೇ ರೀತಿಯ ಪಾತ್ರ ಕೊಟ್ಟರು ಕೂಡ ಅದನ್ನ ಅದ್ಭುತವಾಗಿ ನಿಭಾಯಿಸ್ತೀರಾ. ಇಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ ಅಂದ್ರೆ, ಇಲ್ಲಿ ಲಾ- ಗೊತ್ತಾಗಿದೆ ನಮ್ಗೆ ಪ್ರಭಾವಿ ಲಾಯರ್ ಅನ್ನೋ ಮಾಹಿತಿ ಗೊತ್ತಾಗಿದೆ. ಅದನ್ನ ಹೊರತುಪಡಿಸಿ ಏನಾದ್ರೂ ಹೇಳೋದಿದ್ರೆ ಏನ್ ಹೇಳ್ಬಹುದು ಅಂತ ಹೇಳಿ.
ಆ, ನನ್ನ ಈ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ,
ಹ್ಮ್.
ಅಫ್ಕೋರ್ಸ್ ನಾನು ಈ ಥರ ಲಾಯರ್ ಪಾತ್ರ ಇದುವರೆಗೂ ಮಾಡಿಲ್ಲ.
ಹ್ಮ್.
ಆ, ಆಮೇಲೆ ಇದರಲ್ಲಿ ನೆಗೆಟಿವ್ ಶೇಡ್ ಇದೆ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್.
ಯಾಕೆಂದರೆ ಲಾ ಅನ್ನೋದು it is the way it is interpreted ಅಂತ ಹೇಳ್ತಾರೆ.
ಹ್ಮ್.
ಅಂದರೆ ಎರಡು ದೃಷ್ಟಿಕೋನದಿಂದ ನೋಡಬೇಕಾಗತ್ತೆ ಲಾ. ಸೊ ಹಾಗಾಗಿ ನಾನೊಬ್ಬ ಬಹಳ ಅಹಂ ಇರೋ, ಬಹಳ ಕಾನ್ಫಿಡೆಂಟಾಗಿರೋ ಲಾಯರು.
ಹ್ಮ್.
ಇದುವರೆಗೂ ಸೋತಿರಲ್ಲ. ಇದುವರೆಗೂ ಸೋತಿರಲ್ಲ ಅಂದ ತಕ್ಷಣವೇ ನೀವು ನಿಮಗೆ ಗೊತ್ತಾಗುತ್ತೆ ನಾನು ಗೆಲ್ಲು ಗೆಲ್ಲೋದಕ್ಕೆ ಏನು ಬೇಕಾರೋ ಮಾಡುವಂಥ ಲಾಯರು.
ಹ್ಮ್. ಹ್ಮ್.
ಸೊ ಹಾಗಾಗಿ ಪವರ್ ಹಂಗ್ರಿ ಲಾಯರ್ ಪಾತ್ರ ಮಾಡ್ತಾಯಿದ್ದೀನಿ.
ಹ್ಮ್.
ಇದರಲ್ಲಿ ಸಾಕಷ್ಟು ಶೇಡ್ಗಳಿವೆ. ಆ, ನಮ್ಮ ಸಮಾಜದಲ್ಲಿ ನಾವು ಹೆಣ್ಮಕ್ಳನ್ನ ಹೇಗೆ ನೋಡ್ತೀವಿ, ನಮಗೆಲ್ಲರಿಗೂ ಎಜುಕೇಟೆಡ್ ಹೆಣ್ಮಕ್ಳೇ ಬೇಕು, ಬಟ್ ಆಮೇಲೆ ಮನೇಲೇ ಇರೋ ಹಾಗೆ ಮಾಡ್ಕೊಂಡಿರ್ತೀವಿ.
ಹ್ಮ್. ಹೌದು.
ಸೊ ಆ ಥರದ್ದೆಲ್ಲ ತುಂಬ ಶೇಡ್ಸ್ ಇದೆ.
ಹ್ಮ್.
ನನಗೆ ತುಂಬ ಇಷ್ಟ ಆಗಿದ್ದು ನಮ್ಮ ಸ್ಟಾರ್ ಕ್ಯಾಸ್ಟ್ ಏನಿದೆಯೋ ಈ ಸೀರಿಯಲಲ್ಲಿ ತುಂಬಾ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ.
ಹ್ಮ್.
ಎಲ್ಲರಿಗೂ ಅವರ ಪಾತ್ರವನ್ನು ನಿಭಾಯಿಸುವಂಥ ಒಂದು ಸ್ಪೇಸ್ ಇದೆ ಅದರಲ್ಲಿ. ಸೊ ಅಫ್ಕೋರ್ಸ್ ಮನೋಜ್ ಹೇಳ್ದಂಗೆ ನಮ್ಮ ಮೇಯ್ನ್ ಸ್ಟೋರಿ ಲೈನ್ ಇರೋದು ಭಾರ್ಗವಿ ಮತ್ತು ಈ ಪಾಟೀಲ್ ಫ್ಯಾಮಿಲಿ ನಡುವೆ ನಡೆಯೋ ಒಂದು ಸಂಘರ್ಷ.
ಹ್ಮ್. ಹ್ಮ್. ಹ್ಮ್.
ಬಟ್ ಅದರಲ್ಲಿ ಸಾಕಷ್ಟು ಜನ ಬರ್ತಾರೆ. ಸೊ ಯೂಶಲಿ ನಾವು ಅತ್ತೆ ಸೊಸೆ ಸಂಬಂಧಗಳ ಬಗ್ಗೆ ತುಂಬ ನೋಡಿದ್ದೀವಿ.
ಹ್ಮ್. ಹೌದೌದು.
ಸೊ ಇವಾಗ ಇದು ಬಹಳ ವಿಭಿನ್ನವಾಗಿರುತ್ತೆ.
ಹ್ಮ್.
ಇದು very close to normal life.
ಹ್ಮ್.
ನಮ್ಮ ನಿಜ ಜೀವನದಲ್ಲಿ ಒಂದು ಮ್, ಒಂದು ಮನೆಯಲ್ಲಿ ಏನೆಲ್ಲ ನಡಿಬೋದು ಆ, ಅಂತ.
ಹ್ಮ್.
ಪ್ಲಸ್ ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋದು ನನ್ನ ಮತ್ತು ನನ್ನ ಮಗನ ಸಂಬಂಧದ ಬಗ್ಗೆ.
ಹ್ಮ್.
ನಾನು ಇದುವರೆಗೂ ಹಿಂದಿ ಹಿಂದೆ ಕಲರ್ಸಲ್ಲೇ ಒಂದು ಲಕ್ಷಣ ಅಂತ ಒಂದು ಸೀರಿಯಲ್, ಅದರಲ್ಲಿ ತಂದೆ ಮಗಳ ಬಗ್ಗೆ ಒಂದು ಸಂಬಂಧ ಏನಿತ್ತು ಅದನ್ನು ವ್ಯಕ್ತಪಡಿಸೋಕ್ಕಾಗಿತ್ತು.
ಲಕ್ಷಣ. ಹ್ಮ್. ಹ್ಮ್.
ಇವಾಗ ತಂದೆ ಮಗನ ಬಗ್ಗೆ ಏನೆಲ್ಲ ಆಗ್ಬೋದು ಅದ್ರ ಬಗ್ಗೆ ಆ, ಒಂದು ಎಳೆ ಇದೆ.
ಹ್ಮ್.
ಸೊ ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. I am looking forward to it.
Okay.
So ಅದು ಇನ್ನೇನೇನು ಸೋಮವಾರದಿಂದ ಶುರುವಾಗುತ್ತೆ.
ಹ್ಮ್.
ಎಲ್ಲರೂ ನೋಡಿ ಇದನ್ನು ಆನಂದಿಸಿ ಅಂತ ನಾನು ಕೇಳ್ಕೊತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.